ನಮಸ್ತೆ ಫ್ರೆಂಡ್ಸ್, ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು beauty tips ಹೇಳ್ಕೊಡೋಣ ಅಂದ್ಕೊಂಡಿದ್ದೀನಿ. ಆ beauty tips ಏನಪ್ಪ ಅಂದರೆ, ಈ ಏಜ್ ರಿಂಕಲ್ಸ್ ಇರುತ್ತಲ್ಲ, ಅದನ್ನು ಕಂಟ್ರೋಲ್ ಮಾಡೋವಂಥದ್ದು ಹೋಮ್ ರೆಮಿಡಿ. ಒಬ್ಬೊಬ್ಬರು 30 ಇಯರ್ಸ್ ಇದ್ದರೆ 40 ಇಯರ್ಸ್ ಅವ್ರ ಥರ ಕಾಣಿಸ್ತಾ ಇರ್ತಾರೆ. ಅಂತ ಏಜ್ ರಿಂಕಲ್ಸ್ನ ಕಂಟ್ರೋಲ್ ಮಾಡ್ಬೋದು. ಒಂದು ವಾರ ಈ ರೆಮಿಡಿ ಯೂಸ್ ಮಾಡಿದ್ರೆ ನಿಮಗೆ ರಿಸಲ್ಟ್ ಸಿಗುತ್ತೆ. ಇದೇನು ಜಾಸ್ತಿ ಬೇಕಿಲ್ಲ, ಮನೆಯಲ್ಲಿರೋವಂಥ 3 ಐಟಮ್ಸ್ ಅಷ್ಟೇ. ಇದೊಂದು ನೀವು ಅಮೆಜಾನ್ನಲ್ಲಿ ಎಲ್ಲ ಆನ್ಲೈನಲ್ಲಿ ಸಿಗುತ್ತೆ. ಇದೊಂದು ತರಿಸ್ಕೊಂಡ್ರೆ ಸಾಕು. ಇನ್ನು ಬೇಕಿರೋದು ಹಾಲು ಮತ್ತು ಒಂದು ಸ್ವಲ್ಪ ನಿಂಬೆಹಣ್ಣು ಅಷ್ಟೇ. ನೀವು ಪ್ರತಿದಿನ ಇದನ್ನು ಹೋಮ್ ರೆಮಿಡಿ ಮಾಡೋದ್ರಿಂದ ಒಂದು ವಾರದಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಒಂದು ವಾರ ಮಾಡಿದ್ರೆ ಸಾಕು, ಆಮೇಲೆ ನಿಮಗೆ ರಿಸಲ್ಟ್ ಸಿಗುತ್ತೆ. ಆಮೇಲೆ ನಿಮ್ಗೆ ಇಷ್ಟ ಆದರೆ ಕಂಟಿನ್ಯೂ ಮಾಡ್ಬೋದು. ವಾರಕ್ಕೆ 2 ಸರಿ 3 ಸರಿ ಮಾಡಿದ್ರೆ ಸಾಕು, ಅದು ಹಂಗೆ ಕ್ಯಾರಿ ಆಗುತ್ತೆ. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಒಂದ್ಸರಿ ಹೇಗೆ ಮಾಡೋದು ಅಂತ ನೋಡೋಣ. ಇದು ಆಲಿವ್ ಆಯಿಲು ಅಮೆಝಾನಲ್ಲೆಲ್ಲ 100 ರುಪೀಸ್ಗೆ ಸಿಗುತ್ತೆ. ಇದನ್ನು ಒಂದು ಸ್ಪೂನ್ ಹಾಕ್ಕೊಳ್ಳೋಣ. ಇದು ಒಂದು ಸ್ಪೂನು. ಇದು ಹಸಿ ಹಾಲು, ಕಾಯಿಸಿರಬಾರ್ದು. ಹಸಿ ಹಾಲನ್ನ ಒಂದು ಸ್ಪೂನ್ ಹಾಕ್ಕೊಳ್ಳೋಣ. ಇದು ನಿಂಬೆಹಣ್ಣು ಒಂದು 3 ಇಲ್ಲ 2-3 ಡ್ರಾಪ್ ಅಷ್ಟೇ ಸಾಕು. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡಬೇಕು. ಈ 3 ಐಟಮು ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಮಾಡಿದ್ಮೇಲೆ ನೀವು ಫೇಸ್ಗೆಲ್ಲ ಅಪ್ಲೈ ಮಾಡಿಬಿಟ್ಟು ಒಂದು 15 to 20 minutes ಬಿಟ್ಟು ನೀವು ತಣ್ಣೀರಲ್ಲಿ ಮುಖ ತೊಳಿಬೇಕು. ಯಾವುದೇ ರೀತಿಯಾದಂಥ ಸೋಪು ಅಥವಾ ಫೇಸ್ ವಾಶ್ನ ನೀವು ಬಳಸಬಾರ್ದು. ಇದಕ್ಕೆ ಕಡಲೆ ಹಿಟ್ಟಿಂದ ಮುಖ ತೊಳಿರಿ. ನೆಕ್ಸ್ಟ್ ಡೇ ಬೇಕಿದ್ರೆ ನೀವು ಸೋಪ್ ಯೂಸ್ ಮಾಡ್ಬೋದು. ಇದನ್ನು ಹಚ್ಚಿ ಅಪ್ಲೈ ಮಾಡಿ ಫೇಸ್ ವಾಶ್ ಮಾಡ್ತೀರಾ ಅಂದರೆ ಅದು ಕಡಲೆ ಹಿಟ್ಟಿಂದ ಮಾತ್ರ ಮಾಡಿ, ಆವಾಗ 100% ರಿಸಲ್ಟ್ ಸಿಗುತ್ತೆ. ನೀವು ಸೋಪ್ ಯೂಸ್ ಮಾಡಿದ್ರೆ ಪಿಂಪಲ್ಸ್ ಬರೋದು, ಏನಾದರೂ ಸೈಡ್ ಎಫೆಕ್ಟ್ ಆಗೋದು ಆಗುತ್ತೆ. ಈ ಥರ ಫೇಸ್ ಫುಲ್ ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಮಸಾಜ್ ಮಾಡಿ ನೀವು ಒಂದು 10 to 15 minutes ಬಿಟ್ಟು ವಾಶ್ ಮಾಡೋದ್ರಿಂದ ಏಜ್ ರಿಂಕಲ್ಸು ಕಂಟ್ರೋಲ್ ಆಗುತ್ತೆ. ನೀವು ಒಂದು ವಾರ ಮಾಡಿರಿ, ಇದು ಖಂಡಿತ ರಿಸಲ್ಟ್ ಕೊಡುತ್ತೆ. ನಿಮಗೆ ರಿಸಲ್ಟ್ ಸಿಕ್ತೋ ಇಲ್ವೋ ಅಂತ ಒಂದು ವಾರ ಟ್ರೈ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.